ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 30ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 31ನೇ ಅಧ್ಯಾಯವನ್ನು ಶುರು ಮಾಡೋಣ. ದೀಪಾಂಶು ಅನುವನ್ನು ಮನೆಗೆ ಡ್ರಾಪ್ ಮಾಡ್ತೀನಿ ಅಂದಾಗ ಅನು, ಪರವಾಗಿಲ್ಲ ಸರ್, ನಾನೇ ಹೋಗ್ತೀನಿ, ನಿಮಗ್ಯಾಕೆ ತೊಂದರೆ ಎಂದಳು. ತೊಂದರೆನಾ? ತಂಗಿನ ಸೇಫಾಗಿ ಮನೆಗೆ ಬಿಡೋದು ಅಣ್ಣನಾಗಿ ನನ್ನ ಕರ್ತವ್ಯ. ಸುಮ್ಮನೆ ಕಥೆಯೆಲ್ಲ ಹೊಡಿಬೇಡ, ಬಾ ಹೋಗೋಣ ಎಂದು ಬೈಕ್ ಸ್ಟಾರ್ಟ್ ಮಾಡಿದ ದೀಪಾಂಶು. ಮತ್ತೇನೂ ಹೇಳಲು ತಿಳಿಯದೆ ಸುಮ್ಮನೆ ಬಂದು ಬೈಕ್ ಹತ್ತಿ ಕುಳಿತಳು ಅನು. ಕೆಲಸಕ್ಕೆ ಸೇರಿ ಸ್ವಲ್ಪ ದಿನದಲ್ಲೇ ಉತ್ತಮ ಬಾಂಧವ್ಯ ಹೊಂದಿದ್ದರು ದೀಪು, ಅನು, ಸುಭಾಷ್ ಮತ್ತು ರಿಷಿ. ಹೀಗೆ ಲೋಕಾರೂಢಿಯಾಗಿ ಮಾತನಾಡ್ತಾ, ಅನು ನಿನಗಪ್ಪ ಅಮ್ಮ ಇಲ್ಲ ಅಂದೆ, ಫ್ರೆಂಡ್ ಮಾತ್ರನೇ ಎಲ್ಲ ಅಂದ್ಯಲ್ಲ, ಫ್ರೆಂಡ್ ತಾನೇ ನಿನ್ನ ಜೊತೆ ಎಷ್ಟು ದಿನ ಇರ್ತಾಳೆ? ಅವಳಿಗೂ ಮದುವೆ ಸಂಸಾರ ಅಂತ ಬೇರೆ ಫ್ಯಾಮಿಲಿ ಆಗಿ ಹೋಗಲೇಬೇಕಲ್ವಾ? ನಿನಗೆ ಅಂತ ಒಂದು ಜೀವ ಬೇಕಲ್ವಾ? ಆದಷ್ಟು ಬೇಗ ಒಂದು ಮದುವೆ ಮಾಡ್ಕೊ, ಇಲ್ಲ ನಾನೇ ಒಂದು ಒಳ್ಳೆ ಹುಡುಗನ ಹುಡುಕಿ ಮದುವೆ ಮಾಡ್ತೀನಿ, ಇಲ್ಲ ಅನ್ಬೇಡ ಎಂದ ದೀಪಾಂಶು. ತುಂಬ thanks ಅಣ್ಣ, ನನ್ನ ಬಗ್ಗೆ ಇಷ್ಟು ಕಾಳಜಿ ತೋರಿಸ್ತಾ ಇದ್ದೀರಾ ಅಂದಳು ಅನು. ಅನು ಬಾಯಲ್ಲಿ ಅಣ್ಣ ಅನ್ನೋ ಪದ ಕೇಳಿ ದೀಪುವಿಗೂ ಸಂತೋಷ ಆಗಿತ್ತು. ಅಬ್ಬಾ, ಇವತ್ತು ನಿನ್ನನ್ನು ಅಣ್ಣ ಅಂತ ಒಪ್ಕೊಂಡೆ ನೋಡು, ನಾವು ಎಷ್ಟು ಸಾರಿ ಹೇಳಿದ್ರು ನೀನು ಸರ್ ಅಂತಾನೆ ಕರಿತಾ ಇದ್ದೆ, ಇವಾಗ ನನಗೆ ಸಮಾಧಾನ ಆಯಿತು ಎಂದ ದೀಪಾಂಶು. ಮದುವೆ ಬಗ್ಗೆ ನಿರ್ಧಾರ ಮಾಡು ಅನು ಬೇಗ ಅಂದ. ನಾನು ನಿರ್ಧಾರ ಮಾಡೋದೇನೂ ಇಲ್ಲ ಅಣ್ಣ, ಇನ್ನು ನನ್ನ ಫ್ರೆಂಡ್ ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ನಾನೇ ಅವ್ರ ಮನೆಗೆ ಸೊಸೆಯಾಗಿ ಹೋಗ್ತೀನಿ ಎಂದಳು ನಾಚುತ್ತಾ. ದೀಪಾಂಶುವಿಗೆ ಆಶ್ಚರ್ಯ. ಗಾಡಿ ಬ್ರೇಕ್ ಹಾಕಿ ನಿಲ್ಲಿಸಿ ತಿರುಗಿ ನೋಡಿ ಅನು ಎಂದ. ಅನು ನಾಚಿಕೆಯಿಂದ ಹ್ಞೂ ಎಂಬಂತೆ ತಲೆ ಆಡಿಸಿದ್ಲು. ವಾವ್ ಸೂಪರ್ ಅನು, ಫ್ರೆಂಡ್ ಮನೆಗೆ ಸೊಸೆ ಅಂದರೆ ಹ್ಯಾಪಿನೇ ಅಲ್ವಾ? ಚಿಕ್ಕ ವಯಸ್ಸಿನಿಂದ ಜೊತೆಗಿದ್ದವರು ಜೀವನ ಪೂರ್ತಿ ಜೊತೆಗೆ ಇರ್ತಾರೆ ಅಂದರೆ ಖುಷಿನೇ ಅಂದ ದೀಪಾಂಶು. ಹೌದು ಅಣ್ಣ, ನನ್ನ ಫ್ರೆಂಡ್ ಅಂಶಿಕಾ ನನ್ನ ಜೀವನದಲ್ಲಿ ನನಗೆ ಸಿಕ್ಕ ಗಾಡ್ ಗಿಫ್ಟ್. ಅವ್ರ ಮನೆಯಲ್ಲಿ ಅಂಶು ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ಹಾಗೆ ನೋಡ್ಕೋತಾರೆ. ಅವರಣ್ಣ ಪೃಥ್ವಿ ನಮ್ಮ ಜೊತೆನೇ ಆಟ ಆಡಿಕೊಂಡು ಓದ್ಕೊಂಡು ಬೆಳೆದವರು. ಸ್ನೇಹ ಅದು ಯಾವಾಗ ಪ್ರೀತಿಗೆ ತಿರುಗ್ತೋ ಗೊತ್ತೇ ಆಗಲಿಲ್ಲ. ಆದರೆ ಪೃಥ್ವಿ ನನ್ನ ಓದಿಗೆ, ನನ್ನ ಸಾಧನೆಗೆ ಯಾವತ್ತೂ ತೊಂದರೆ ಮಾಡಿಲ್ಲ. ಕಾಲೇಜ್ ಸ್ಟಡೀಸ್ ಇರುವಾಗ 4 ಇಯರ್ಸ್ ನಾವು ಮಾತಾಡಿಲ್ಲ. ಮೊದಲು ನಿನ್ನ ಸಾಧನೆ ಮುಖ್ಯ ಅಂತ ಹೇಳಿದರು. ತುಂಬ ಕಾಳಜಿ ಮಾಡ್ತಾರೆ ನನ್ನ ಬಗ್ಗೆ. ಒಟ್ಟಿನಲ್ಲಿ ಈ ಅನಾಥೆಗೆ ಒಂದು ಒಳ್ಳೆ ಕುಟುಂಬ ಸಿಕ್ಕಿದೆ. ಆದರೆ ಮದುವೆ ಬಗ್ಗೆ ಈಗಲೇ ಪ್ಲ್ಯಾನ್ ಇಲ್ಲ. ಮೊದಲು ಅಂಶು ಮದುವೆ ಆಗಬೇಕು, ಆಮೇಲೆ ಪೃಥ್ವಿ ಮನೆಯವರ ಹತ್ರ ಮಾತಾಡಿ ನಮ್ಮ ಮದುವೆ ಅಂದಳು ಅನು.
ತುಂಬ ಸಂತೋಷ ಆಯಿತು ಅನು, ನಿಂಗೊಬ್ಬ ಒಳ್ಳೆ ಕಂಪ್ಯಾನಿಯನ್ ಸಿಕ್ಕರೆ ಸಾಕು ಅಷ್ಟೇ, ದೇವ್ರು ಒಳ್ಳೇದು ಮಾಡಲಿ. ಯಾವಾಗಾದರೂ ಪೃಥ್ವಿ ಅವರನ್ನು ಮೀಟ್ ಮಾಡಿಸು ಎಂದ ದೀಪಾಂಶು. ಹೀಗೆ ಹೇಳ್ತೀನಿ, ಏನೂ ಅನ್ಕೋಬೇಡಿ, ರಿಷಿ ಯಾವಾಗಲೂ ನಿಮ್ಮನ್ನು ರೇಗಿಸ್ತಾರಲ್ವಾ ಬೆಳದಿಂಗಳ ಬಾಲೆ ಅಂತ, ಯಾರದು? ಏನು ಅಣ್ಣಂಗೆ ಲವ್ ಆಗಿದ್ಯಾ ಎಂದಳು ಅನು. ಯಾವಾಗಲೂ ಮೌನ ಗೌರಿಯಂತೆ ಇರುತ್ತಿದ್ದ ಅನು ದೀಪು ಇವತ್ತು ಒಟ್ಟಿಗೆ ನಿಧಾನವಾಗಿ ಮನಸ್ಸು ಬಿಚ್ಚಿ ಮಾತನಾಡ್ತಿದ್ರು. ಅವನು ಬಿಡು ಅನು, ಯಾವಾಗಲೂ ಹಾಗೆ ತರಲೆ ಸುಬ್ಬ, ಸುಮ್ಮನೆ ಇರಲ್ಲ. ನನ್ನ ರೇಗಿಸಿ ಕಾಲೆಳಿಲಿಲ್ಲ ಅಂದರೆ ಅವನಿಗೆ ಅವತ್ತಿನ ದಿನ ಮುಗಿಯೋದೇ ಇಲ್ಲ ಎಂದು ನಕ್ಕ ದೀಪಾಂಶು. ಹೌದು, ಅವ್ರು ತುಂಬ ತಮಾಷೆ ಮಾಡ್ತಾರೆ, ಯಾವಾಗಲೂ ಎಲ್ಲರನ್ನು ನಗಿಸ್ಕೊಂಡು ಖುಷಿ ಖುಷಿಯಾಗಿರ್ತಾರೆ, ಅವ್ರನ್ನ ನೋಡಿದ್ರೆ ತುಂಬ ಖುಷಿಯಾಗುತ್ತೆ ಎಂದಳು ಅನು. ನಿಜ ಅನು, ಯಾವಾಗಲೂ ನಗ್ಸೋರ್ ಮನಸ್ಸಲ್ಲಿ ಎಷ್ಟು ದುಃಖ ಇರುತ್ತೆ ಅನ್ನೋದು ಯಾರಿಗೂ ಕಾಣಲ್ಲ. ಅವ್ರ ದುಃಖ ಮರಿಬೇಕು ಅಂತಾನೆ ಜೀವನದಲ್ಲಿ ಬೇರೆಯವರನ್ನು ನಗ್ಸೋ ಪ್ರಯತ್ನ ಮಾಡ್ತಾರೆ. ಅಂಥವ್ರ ಸಾಲಿಗೆ ಸೇರಿದವನು ನಮ್ಮ ರಿಷಿ ಎಂದ ಗೆಳೆಯನನ್ನು ಹೊಗಳುತ್ತಾ. ದುಃಖನಾ, ಏನಾಯಿತು ಎಂದಳು ಅನು. ಅವನು ನಿನ್ನ ಹಾಗೆ ಅನಾಥ ಅನು, ಹುಟ್ಟಿದಾಗ್ನಿಂದ ಅಪ್ಪ ಅಮ್ಮ ಯಾರು ಅಂತಾನೆ ಗೊತ್ತಿಲ್ಲದೆ ಬೆಳೆದವನು. ಸಮಾಜದ ತಿರಸ್ಕಾರಕ್ಕೊಳಗಾಗಿ ಸಾಕಷ್ಟು ನೋವು ಸಂಕಟ ಅನುಭವಿಸಿರೋನು. ಯಾರೋ ಹೆತ್ತರು, ಎಲ್ಲೋ ಬೆಳೆದ, ಅದ್ಯಾರೋ ಓದಿಸಿದ್ರು, ಈಗಿಲ್ಲಿ ಜೀವನ ಮಾಡ್ತಾ ಇದ್ದಾನೆ ಪಾಪ ರಿಷಿ ಎಂದ ದೀಪಾಂಶು. ಜೀವನ ಹಾಗೆ ಬ್ರದರ್, ಯಾವಾಗ ಬದಲಾಗುತ್ತೆ ಅನ್ನೋದೇ ಹೇಳೋಕ್ಕಾಗಲ್ಲ. ರಿಷಿ ಈಗ ನಮ್ಗಳ ಜವಾಬ್ದಾರಿ ಅಲ್ವಾ, ಅವ್ರ ಪಾಸ್ಟ್ ಎಲ್ಲ ಮರ್ತು ಬಿಡಬೇಕು, ಹಾಗೆ ನೋಡ್ಕೊಳ್ಳೋಣ ಎಂದಳು ಅನು. ದೀಪು ಕೂಡ ಕತ್ತಾಡಿಸಿ ನಕ್ಕ. ನಕ್ಕು ಸುಮ್ಮನೆ ಆಗಿ ಮಾತು ಮರೆಸೋದಲ್ಲ, ಆ ಬೆಳದಿಂಗಳ ಬಾಲೆ ಯಾರು, ಏನು ಕತೆ ಅಂತ ಹೇಳಬೇಕು ಅಂದಳು ಅನು. ಅದೇನಿಲ್ಲ ಅನು, ಹೀಗೆ ಅಚಾನಕ್ಕಾಗಿ ಎದುರು ಬಂದವಳು ಅವಳು. ಅವಳ ಆ ಮೊದಲ ನೋಟ ಎದೆಗೆ ಬಾಣದ ಹಾಗೆ ನಾಟಿತ್ತು. ನೋಡಿದ ಮರುಕ್ಷಣ ನನ್ನ ನಾನು ಕಳ್ಕೊಂಡಿದ್ದೆ ಅವತ್ತು. ಅದೇನೋ ಗೊತ್ತಿಲ್ಲ, ಮನಸ್ಸು ಅವಳನ್ನು ತುಂಬ ಹಚ್ಕೊಂಡ್ಬಿಟ್ಟಿದೆ. ಯಾವುದೋ ಜನ್ಮದ ಮೈತ್ರಿ ಅನ್ನೋ ಹಾಗೆ ಪ್ರತಿ ಕ್ಷಣ ಕಾಡ್ತಾಳೆ. ನಮ್ಮದು ಒಂಥರ ಪ್ರೀತಿಯ ಹೊಸ ಬಂಧ. ಅವಳು ಅವತ್ತು ತುಂಬ ಅರ್ಜೆಂಟ್ನಲ್ಲಿದ್ಲು ಅನ್ಸುತ್ತೆ, ನನ್ನ ಹೃದಯನ ಕದ್ಕೊಂಡು ಹೋಗೇ ಬಿಟ್ಲು. ಅವತ್ತು ಹೋದೋಳು ಮೊನ್ನೆ ಬಸ್ ಸ್ಟ್ಯಾಂಡಲ್ಲಿ ಪ್ರತ್ಯಕ್ಷ ಆಗಿದ್ಲು. ಇನ್ನೇನು ಸಿಕ್ಕೇ ಬಿಟ್ಲು ಅನ್ನೋ ಅಷ್ಟರಲ್ಲಿ ಮತ್ತೆ ಮಾಯ. ಅವಳೊಂಥರ ಮಾಯಾ ಜಿಂಕೆ ಹಾಗೆ ಕಾಡ್ತಾ ಇದ್ದಾಳೆ ನನ್ನ. ಈ ಮನಕ್ಕೆ ಮನದರಸಿ ಅವಳೇ, ಎಲ್ಲಿ ನೋಡಿದ್ರೂ ಅವಳೇ ಕಾಣ್ತಾಳೆ. ಮರುಕ್ಷಣ ಅದು ಭ್ರಮೆಯಾಗಿರುತ್ತೆ. ಅವಳು ಯಾವತ್ತೂ ನನ್ನ ಜೀವನದಲ್ಲಿ ಬಂದ್ಲೋ ಅವತ್ತಿಂದ ಈ ನಾನು ನಾನಾಗಿಲ್ಲ. ಅದಕ್ಕೆ ರಿಷಿ ಮತ್ತು ಸುಭಾಷ್ನನ್ನ ಆಡ್ಕೋತಾರೆ ಎಂದ ದೀಪಾಂಶು ತನ್ನ ಪ್ರೀತಿಯ ಪರಿಯ ನೆನೆದು. ಅವ್ರ ಹತ್ರ ನಿಮ್ಮ ಪ್ರೀತಿ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿ ಬ್ರದರ್, ಅವರಿಗೂ ನಿಮ್ಮ ಮೇಲೆ ಪ್ರೀತಿ ಇದ್ದರೆ ನಿಮ್ಮ ಲವ್ ಸಕ್ಸಸ್ ಅಲ್ವಾ? ಅಷ್ಟಕ್ಕೂ ನಿಮ್ಮನ್ನು ರಿಜೆಕ್ಟ್ ಮಾಡೋಕ್ಕೆ ಅವ್ರಿಗೆ ಕಾರಣನೇ ಇಲ್ಲ. ಆಫೀಸಲ್ಲಿ ನಾನೇ ನೋಡಿಲ್ವಾ, ನಿಮ್ಮ ಜೊತೆ ಮಾತಾಡಬೇಕು ಅಂತಾನೆ ನಿಮ್ಮ ಹಿಂದೆ ಎಷ್ಟು ಜನ ಬಿದ್ದಿದ್ದಾರೆ ಎಂದಳು ಅನು. ಸುಮ್ಮನಿರು ಅನು, ತಮಾಷೆ ಮಾಡಬೇಡ. ಪ್ರೀತಿ ನಿವೇದನೆ ಮಾಡ್ಕೊಳ್ಳೋಣ ಅಂದರೆ ಅವಳು ಎಲ್ಲಿದ್ದಾಳೆ ಅನ್ನೋದೇ ಗೊತ್ತಿಲ್ಲ. ಅಲ್ಲದೆ ಅವಳ ಹೆಸರು ಕೂಡ ನನಗೆ ಗೊತ್ತಿಲ್ಲ. ಇದೇ ಪ್ರಾಬ್ಲಮ್ ಆಗಿರೋದು ನಮ್ಮ ಪ್ರೀತಿಗೆ ಎಂದ ದೀಪಾಂಶು ಬೇಸರದಿಂದ.
ದೀಪು ಮಾತುಗಳನ್ನು ಕೇಳಿ, ಏನು ಅವ್ರು ಯಾರು ಅಂತಾನೆ ಗೊತ್ತಿಲ್ಲದೆ ಇಷ್ಟು ಪ್ರೀತಿ ಮಾಡ್ತಾ ಇದ್ದೀರಾ ಎಂದಳು. ಮನಸ್ಸಿನಲ್ಲಿ ಅಂಶು ನೆನಪಾಗಿದ್ಲು. ಈ ಥರ ಹುಚ್ಚುಚ್ಚಾಗಿ ಪ್ರೀತಿ ಮಾಡೋದು ಈ ಪ್ರಪಂಚದಲ್ಲಿ ನಮ್ಮ ಅಂಶು ಒಬ್ಳೆ ಅಂದ್ಕೊಂಡಿದ್ದೆ. ಆದರೆ ಈಗ ನೋಡಿದ್ರೆ ದೀಪು ಬ್ರದರ್ ಕೂಡ ಅದೇ ದಾರಿನಲ್ಲೇ ಇದ್ದಾರೆ. ಇಬ್ಬರು ಎರಡು ಒಳ್ಳೆ ಮನಸ್ಸಿಗೆ ಆದಷ್ಟು ಬೇಗ ಅವರ ಪ್ರೀತಿ ಸಿಗಲಿ ಅಂದ್ಕೊಳ್ತಾ, ಬ್ರದರ್ ನೋಡಿ, ನಿಮ್ಮ ಪ್ರೀತಿ ನಿಜವಾದದ್ದು, ನಿಜವಾದ ಪ್ರೀತಿಗೆ ಸೋಲಿಲ್ಲ, ನಿಮ್ಮ ಹುಡುಗಿ ಸಿಕ್ಕೇ ಸಿಗ್ತಾಳೆ, don't worry ಎಂದಳು ಅನು. ಓಹ್, ನೋಡೋಣ ವಿಧಿ ಯಾವ ಥರ ಆಟ ಆಡುತ್ತೆ ನಮ್ಮ ಬದುಕಿನಲ್ಲಿ ಅನ್ನೋದನ್ನು. ಸರಿ, ಟೈಮ್ ಆಯಿತು, ಬಾ ಗಾಡಿ ಹತ್ತು ಹೋಗೋಣ, ಮಳೆ ಬೇರೆ ಬರೋ ಹಾಗಿದೆ, ಬೇಗ ನಿನ್ನ ಮನೆಗೆ ಡ್ರಾಪ್ ಮಾಡ್ತೀನಿ ಎಂದು ಅವಸರಿಸಿದ ದೀಪಾಂಶು. ಗಾಡಿ ಹತ್ತಿ ಕೂರುತ್ತಾ, ಇಷ್ಟು ಒಳ್ಳೆ ಮನಸ್ಸುಗಳನ್ನು ಸೇರಿಸೋ ದಾರಿ ಯಾವುದು? ಅಂಶುಗೆ ಅವಳು ಹುಡುಗ, ದೀಪು ಬ್ರೋಗೆ ಅವ್ರ ಹುಡುಗಿ ಆದಷ್ಟು ಬೇಗ ಸಿಕ್ಕಿ ಇಬ್ಬರು ಖುಷಿಯಾಗಿ ಮದುವೆ ಆದರೆ ಎಷ್ಟು ಚೆನ್ನಾಗಿರುತ್ತೆ ಎಂದುಕೊಂಡಳು ಅನು. ಆದರೆ ದೀಪಾಂಶು ತನ್ನ ಪ್ರೀತಿ ಬಗ್ಗೆ ಹೇಳುವಾಗ ಇಷ್ಟೆಲ್ಲ ನಡೆದದ್ದು ಮದುವೆ ಮನೆಯಲ್ಲಿ ಅನ್ನೋದನ್ನು ಹೇಳೋದಕ್ಕೆ ಮರ್ತಿದ್ದ. ಬ್ರದರ್, ಅಲ್ಲಿ ಕಾಣಿಸ್ತಿದೆ ಅಲ್ವಾ ಆ ಕಾರ್, ಅಲ್ಲಿ ನಿಲ್ಲಿಸಿ, ಅದೇ ನಮ್ಮನೆ ಅಂದಳು ಅನು. ದೀಪು ಅವಳು ಹೇಳಿದ ಜಾಗದಲ್ಲಿ ಬಂದು ಗಾಡಿ ನಿಲ್ಲಿಸಿದ್ದ. ಗಾಡಿಯಿಂದ ಇಳಿದು, ಅಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಇರೋದು ನಮ್ಮನೆ, ಬನ್ನಿ ಬ್ರದರ್ ಒಳಗಡೆ ಕಾಫಿ ಮಾಡ್ತೀನಿ ಅಂದಳು ಅನು. ದೀಪು ಮನೆಯನ್ನು ದೂರದಿಂದಲೇ ನೋಡಿ, ಪರವಾಗಿಲ್ಲ, ಒಳ್ಳೆ ಸೈಲೆಂಟ್ ಏರಿಯಾದಲ್ಲೇ ರೂಮ್ ಮಾಡಿದ್ದೀರಾ, ಬೆಂಗಳೂರಲ್ಲಿ ಇಂಥ ಒಳ್ಳೆ ಕಡೆ ಮನೆ ಸಿಗೋದು ಕಷ್ಟನೇ, ಅದರಲ್ಲೂ ಇಬ್ಬರು ಹೆಣ್ಮಕ್ಳು ಇರೋದು ಅಲ್ವಾ, ಕೇರ್ಫುಲ್ ಆಗಿರಬೇಕು ಅಂದ ಕಾಳಜಿಯಿಂದ. ಈ ಮನೆ ಪೃಥ್ವಿ ಮಾಡಿರೋದು, ಎಲ್ಲ ಸೇಫ್ಟಿನೂ ನೋಡಿನೇ ಮನೆ ಮಾಡಿದ್ದಾರೆ, ಬನ್ನಿ ಒಳಗೆ ಎಂದಳು ಅನು. ವಾಚ್ ನೋಡ್ಕೊಂಡ ದೀಪಾಂಶು, ಪರವಾಗಿಲ್ಲ ಅನು, ನೆಕ್ಸ್ಟ್ ಟೈಮ್ ಬರ್ತೀನಿ, ಆಗಲೇ ಟೈಮ್ ಆಗಿದೆ, ಮನೆಗೆ ಗೆಸ್ಟ್ ಬರ್ತಾರೆ ಅಂತ ಅದಕ್ಕೆ ಹೇಳ್ತಿದ್ರು, ಅದು ಅಲ್ಲದೆ ಮಳೆ ಬೇರೆ ಬರೋ ಹಾಗಾಗಿದೆ, ಬೇಗ ಹೋಗಲಿಲ್ಲ ಅಂದರೆ ಅಷ್ಟೇ, ಅತ್ತೆ ಅಮ್ಮ ದೊಡ್ಡಮ್ಮ ಬಾಗ್ಲಲ್ಲೇ ಕೋಲು ಇಟ್ಕೊಂಡು ನಿಂತಿರ್ತಾರೆ, ಬೇಜಾರಾಗಬೇಡ, ನೆಕ್ಸ್ಟ್ ಟೈಮ್ ಖಂಡಿತ ನಾನು ಮಾತ್ರ ಅಲ್ಲ ಸುಭಾಷ್ ಮತ್ತು ರಿಷಿನೂ ಕರ್ಕೊಂಡು ಬಂದು ಊಟ ಮಾಡ್ಕೊಂಡು ಹೋಗ್ತೀವಿ ಎಂದ ದೀಪಾಂಶು. ಬರೀ ಹೆಣ್ಮಕ್ಳು ಇರೋ ಮನೆಗೆ ಹೋಗೋದು ಸರಿಯಲ್ಲ ಅಂತ ಅಂದ್ಕೊಂಡು ದೀಪು ಮನಸ್ಸಿಗೆ ಬಂದಿತ್ತು. ಹುಷಾರು ಅನು, ಹಾಗೆ ನಿಮ್ಮ ಫ್ರೆಂಡ್ನ ಕೇಳಿದೆ ಅಂತ ಹೇಳಿ, ಸ್ನೇಕ್ ಪ್ರ್ಯಾಂಕ್ ತುಂಬ ಚೆನ್ನಾಗಿ ವರ್ಕ್ ಆಯಿತು ಅಂತ ಹೇಳು ಎಂದು ಬೈಕ್ ಸ್ಟಾರ್ಟ್ ಮಾಡಿದ ದೀಪಾಂಶು. ಬೈಕ್ ಸೌಂಡ್ ಕೇಳಿಸಿದ್ರೆ ಯಾರು ಬಂದರೂ ಕೆಳಗಡೆ ಓನರ್ ಇಲ್ಲ, ಮತ್ತು ಬೈಕ್ ಯಾರದ್ದು ಅಂತ ಬೆಡ್ ಮೇಲೆ ಮಲಗಿದ್ದ ಅಂಶಿಕಾ ಹೊರಗೆ ಬಂದು ನೋಡೋ ಅಷ್ಟರಲ್ಲಿ ಅನುಗೆ ಬಾಯ್ ಹೇಳಿ ಬೈಕ್ ಮುಂದೆ ಸಾಗಿತ್ತು. ದೀಪು ಅತ್ತ ಹೋಗುತ್ತಲೇ ಮೆಟ್ಟಿಲತ್ತಿ ಬಂದಳು ಅನು. ಅನು ಬರುವುದನ್ನೇ ಕಾಯುತ್ತಾ ನಿಂತಿದ್ದ ಅಂಶಿಕಾ ಒಳಗೆ ಬಂದು, ಯಾರದನು ಇಲ್ಲಿವರೆಗೂ ಬಂದು ಹಾಗೆ ಹೋದ್ರು ಎಂದಳು. ಅದು ನಮ್ಮ ಟೀಮ್ ಲೀಡರ್, ಲೇಟ್ ಆಗಿತ್ತಲ್ಲ, ಅವರೇ ಡ್ರಾಪ್ ಮಾಡಿದ್ರು, ಒಳಗೆ ಬನ್ನಿ ಅಂದರೆ ಕೆಲಸ ಇದೆ ಅಂತ ಹಾಗೆ ಹೋದರು. ಅದು ಸರಿ, ನೀನು ಯಾವಾಗ ಬಂದೆ, ಸುಮಾ ಮನೆಗೆ ಹೋಗಿದ್ಯಾ ಅಂತ ಕೇಳಿದ್ಲು ಅನು.
ಸುಮಾ ಮನೆ ಎನ್ನುತ್ತಲೇ 1000 ವೋಲ್ಟ್ ಬಲ್ಬ್ ಬೆಳಕು ಅಂಶಿಕಾ ಮುಖದಲ್ಲಿ ಬೆಳಗಿತ್ತು. ಅನು, ನಿಂಗೇನೋ ಹೇಳಬೇಕು ಎಂದು ಖುಷಿಯಲ್ಲಿ ಅವಳ ಎರಡೂ ಕೈ ಹಿಡಿದು ಸುತ್ತಿಸಿದ್ಲು. ಹೇ ಅಂಶು, ಸಾಕು ನಿಲ್ಲಿಸು, ಏನಾಯ್ತು ನಿನಗೆ, ತಲೆ ಸುತ್ತ ಬರುತ್ತೆ ಎಂದಳು ಅನು. ನಿಧಾನವಾಗಿ ನಿಲ್ಲಿಸಿ ಅನು ಎಂದು ತಬ್ಬಿ ಮುತ್ತಿಟ್ಟಳು. ಏನಾಯ್ತು ಅಂಶು ನಿನಗೆ, ಯಾಕೆ ಇಷ್ಟೊಂದು ಖುಷಿಯಾಗಿದ್ದೀಯಾ ಎಂದಳು ಅಂಶಿಕಾಳ ಎರಡು ಭುಜ ಹಿಡಿದು. ಅನು, ಆ ದೇವರಿಗೆ ನನ್ನ ಮನಸ್ಸು ಅರ್ಥ ಆಗಿದೆ, ಅವತ್ತು ರಾಮನ ಹತ್ರ ಬೇಡ್ಕೊಂಡಿದ್ದು ನಿಜ ಆಯಿತು ಎಂದಳು ಅಂಶಿಕಾ. ಅಂಶು, ಅದೇನು ಅಂತ ಸರಿಯಾಗಿ ಹೇಳು, ಒಗ್ಟೊಗ್ಟಾಗಿ ಹೇಳಬೇಡ. ನೀನು ರಾಮನ ಹತ್ರ 100 ಕೇಳ್ಕೊಂಡಿರ್ತೀಯ, ಅದರಲ್ಲಿ ಯಾವುದು, ಏನಾಯಿತು ಎಂದಳು ಅನು. ಇರು ಬಂದೆ ಎಂದು ಬೇಕರಿಯಿಂದ ತಂದಿದ್ದ ಸ್ವೀಟ್ ತಂದು ಅನು ಬಾಯಿಗಿಡ್ತಾ, ಅನು, ಇವತ್ತು ನಾನು ಕನಸಲ್ಲೂ ಬೇಡ್ಕೋತಾ ಇದ್ದಿದ್ದು ಆಯಿತು ಎಂದಳು. ಅನು ಸ್ವೀಟ್ ತಿಂದು, ಏನಂಶು ಸ್ವೀಟೆಲ್ಲ ತಂದಿದ್ದೀಯಾ, ಅದೇನಾಯಿತು ಅಂತ ಸರಿಯಾಗಿ ಹೇಳು ಮಾರಾಯ್ತಿ ಎಂದಳು ಕುತೂಹಲದಿಂದ. ಅವತ್ತು ನಾನು ನಿನ್ನ ಹತ್ರ ಹೇಳಿದ್ದೆ ಅಲ್ವಾ, ಮದುವೆ ಮನೆಯಲ್ಲಿ ನನ್ನ ಮನಸ್ಸು ಕದ್ದವನು ಅಂತ, ಅವನ ಬಗ್ಗೆ ಇವತ್ತು ಎಲ್ಲ ಗೊತ್ತಾಯಿತು. ಅವನು ಬೇರೆ ಯಾರೂ ಅಲ್ಲ, ನಮ್ಮ ಸುಮಾ ಇಲ್ವಾ, ಅವಳ ಮೈದುನ, ಅಂದರೆ ಊರ್ಮಿಳಾ ಅವ್ರ ಮಗ ಕಣೆ ಎಂದವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅಂಶು, ನಿಜವಾಗ್ಲೂ? ಹೋ ಮೈ ಗಾಡ್, ಸಿಗೋದೇ ಇಲ್ಲ ಅಂತ ಅಂದ್ಕೊಂಡು ಹೋಪ್ ಕಳ್ಕೊಂಡಿದ್ದ ಸಮಯದಲ್ಲಿ ದೇವರು ಕಣ್ಬಿಟ್ಟ ನೋಡು. ಅದೇನೋ ಹೇಳ್ತಾರಲ್ಲ, ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ಇಷ್ಟು ದಿನ ತುಪ್ಪಕ್ಕಾಗಿ ಊರೆಲ್ಲ ಹುಡ್ಕಾಡ್ದೆ ಅಂತ, ಹಾಗಾಯಿತು ನೋಡು. ನಂಗಂತೂ ತುಂಬ ಖುಷಿ ಆಗ್ತಿದೆ ಕಣೆ, ತಗೋ ನೀನು ಸ್ವೀಟ್ ತಿನ್ನು ಎಂದು ಸ್ವೀಟನ್ನು ಅಂಶಿಕಾ ಬಾಯಲ್ಲಿ ಇಟ್ಟು ಗೆಳತಿಯನ್ನ ಮನಸಾರೆ ಆಲಂಗಿಸಿದಳು ಅನು. ಮತ್ತೆ ಅಂಶು, ಅವನು ಸಿಕ್ಕಿದ್ನಾ, ಮಾತಾಡ್ಸಿದ್ಯಾ, ಏನಂದ, ಅವನು ಕೂಡ ನಿನ್ನ ಲವ್ ಮಾಡ್ತಾ ಇದ್ದಾನಾ ಎಂದಳು ಕುತೂಹಲದಿಂದ. ಹಲೋ ಮೇಡಮ್, ಕೂಲ್ ಕೂಲ್, ತಾಳ್ಮೆ ತಂದ್ಕೊಳ್ಳಿ, ನನಗೆ ಅವನು ಯಾರು ಅಂತ ಗೊತ್ತಾಯಿತು ಅಷ್ಟೇ. ನಾನು ಹೋದಾಗ ಅವನು ಮನೆಯಲ್ಲಿರಲಿಲ್ಲ. ಅಕಸ್ಮಾತ್ ಇದ್ದಿದ್ರೂ ಅವನನ್ನು ನೋಡಿದ ಖುಷಿನಲ್ಲಿ ಈ ಬಾಯಲ್ಲಿ ಮಾತುಗಳು ಆಚೆ ಬರ್ತಾ ಗಂಟ್ಲಲ್ಲೇ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ವೋ ಏನೋ. ಈಗ ಅವನು ಸುಮಾ ಮನೆಯವನೇ ಆಗಿರೋದ್ರಿಂದ ಇನ್ನೊಮ್ಮೆ ಹೋಗುವಾಗ ಮಾತಾಡೋಕೆ ಅಂತಲೇ ಧೈರ್ಯ ತಗೊಂಡು ಫುಲ್ ಪ್ರಿಪೇರ್ ಆಗಿ ಹೋಗಬಹುದು. ಆಗ ಧೈರ್ಯವಾಗಿ ಮಾತೇ ಮಾತಾಡಿಸ್ತೀನಿ. ಆಮೇಲೆ ತಾನೇ ಅವನ ಮನಸ್ಸಿನಲ್ಲಿ ಏನಿದೆ ಅಂತ ನನಗೆ ಗೊತ್ತಾಗೋದು. ಇವಾಗಿನ್ನೂ ಪ್ರೀತಿಲಿ ನರ್ಸರಿಗೆ ಅಡ್ಮಿಷನ್ ಆಗಿದ್ದೀನಿ, ನೋಡೋಣ, ಒಂದೊಂದೇ ಸ್ಟೆಪ್ ಮುಂದೆ ಹೋಗಬೇಕು, ಯಾವುದಕ್ಕೂ ಆ ಥರ ಮಾಡೋದು ಬೇಡ. ಇಷ್ಟು ದಿನ ಅವ್ನು ಸಿಗೋದೇ ಡೌಟ್ ಆಗಿತ್ತು, ಈಗ ಸಿಕ್ಕಿದ್ದಾನೆ, ಸಿಕ್ಕಿದ ಮೇಲೆ ಬಿಡೋ ಮಾತೇ ಇಲ್ಲ ಅಂದಳು ಅಂಶಿಕಾ. ಏನೋ ಅಂತೂ ಎಲ್ಲ ಒಳ್ಳೇದಾದರೆ ಸಾಕು, ಇದೇ ಖುಷೀಲಿ ಏನಾದರೂ ಸ್ಪೆಷಲ್ ಮಾಡೋಣ, ಇರು ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಬರ್ತೀನಿ ಎಂದು ಟವೆಲ್ ಎತ್ತಿಕೊಂಡು ವಾಶ್ರೂಮಿಗೆ ಹೋದಳು ಅನು. ಅಂಶು ಹೇಳು, ಇವತ್ತು ನಿಂಗೆ ಸ್ಪೆಷಲ್ ಆಗಿ ಏನು ಮಾಡಿಕೊಡ್ಲಿ ಎಂದಳು ಅನು. ನಿನ್ಗೆ ಯಾವ್ದು ಬೇಗ ಮಾಡೋಕ್ಕಾಗುತ್ತೋ ಅದನ್ನೇ ಮಾಡು, ನೀನೇನೇ ಮಾಡಿದ್ರೂ ಅದು ನನಗಿಷ್ಟಾನೇ ಎಂದಳು ಅಂಶಿಕಾ. ಸರಿ, ಕ್ಯಾರೆಟ್ ಹಲ್ವಾ ಮಾಡ್ತೀನಿ, ಮೊದಲು ಒಂದು ಲೋಟ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಬರ್ತೀನಿ, ಹೊರಗಡೆ ಮಳೆ ಬೇರೆ ಶುರು ಆಗಿದೆ, ಬಿಸಿ ಬಿಸಿಯಾಗಿ ಕಾಫಿ ಕುಡಿತಾ ಮಾತಾಡೋಣ ಎಂದಳು ಅನು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.